Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಪಾಸ್ಟ್ ಲೈಫಲ್ಲಿ ನೀವು ಏನಾಗಿದ್ರಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಟಾಪಿಕಲ್ಲಿ ನಾನು ತುಂಬ ರೀಡಿಂಗ್ಸ್ ಮಾಡಿದ್ದೀನಿ, ಬಟ್ ಇತ್ತೀಚೆಗೆ ನನಗೆ ತುಂಬ ಮೆಸೇಜಸ್ ಬರ್ತಾ ಇದೆ. ಆಮೇಲೆ ಡಿ ಎಮ್ ಮಾಡಿ ಹೇಳ್ತಾ ಇದ್ದೀರಾ, ಮೇಡಮ್ ಪಾಸ್ಟ್ ಲೈಫ್ ಬಗ್ಗೆ ಮಾಡಿ. ಯಾಕಂದರೆ ನಾನು ಪಿ ಎಲ್ ಆರ್ ಅಂತ ಡಿಸ್ಕಸ್ ಮಾಡಿದ್ಮೇಲೆ ತುಂಬ ಜನ ನನ್ನ ಕೇಳ್ತಿದ್ರೆ ಪಾಸ್ಟ್ ಲೈಫ್ ಬಗ್ಗೆ ಒಂದು ರೀಡಿಂಗ್ ಮಾಡಿ ಅಂತ. ಹಾಗಾಗಿ ನಾನು ಮಾಡ್ತಾ ಇದ್ದೀನಿ. ಸೊ ಪಾಸ್ಟ್ ಲೈಫಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ ಅಗೇನ್ ಇದು ಒಂದು ಗೈಡೆನ್ಸ್ ಅಂತ ತಗೊಳ್ಳಿ. ಹಾಗೆಯೇ ಇದರಲ್ಲಿ ನಿಮಗೆ ಡೌಟ್ಸ್ ಬರಬಹುದು ಅಥವಾ ಮತ್ತೆ ಹೇಳ್ತೀನಿ, ಇದು ನೋಟ್ ಅಂತ ತಗೊಳ್ಳಿ. ಈ ಒಂದು ಡಿಸ್ಕಷನ್ ಅಂದರೆ ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಮೆಸೇಜ್ ಏನಪ್ಪ ಅಂದರೆ, ಪಾಸ್ಟ್ ಲೈಫಲ್ಲಿ ತುಂಬ ಲೈಫ್ ಸ್ಪ್ಯಾನ್ ಮಾಡ್ಕೊಂಡು ಬಂದಿರ್ತೀರಾ, ತುಂಬ ಲೈಫ್ಸ್ನ ನೋಡ್ಕೊಂಡು ಬಂದಿರ್ತೀರಾ. ಆನಿಮಲ್ ಸ್ಪಿರಿಟ್ ಆಗಿ, ಬರ್ಡ್ ಆಗಿ, ಫ್ಲವರ್ ಆಗಿ, ಏನೇನೋ ಆಗಿ ನೀವು ಮನುಷ್ಯನ ಜನ್ಮಕ್ಕೆ ಬಂದಿರ್ತೀರಾ. ಹಾಗಾಗಿ ಅದರಲ್ಲಿ ಯಾವುದಾದ್ರೂ ನಾನು ಪಿಕ್ ಮಾಡಬಹುದು ಅಥವಾ ಹ್ಯೂಮನ್ ಲೈಫ್ನೇ ಪಿಕ್ ಮಾಡಬಹುದು. ದಯವಿಟ್ಟು ಸಹಕರಿಸಿ. ಸೊ ಈ ಒಂದು ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ನಾನಿಲ್ಲಿ ಎರಡು ಪೈಲ್ ಅಥವಾ ಎರಡು ಆಪ್ಷನ್ನ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ನಂಬರ್ ಒನ್ ಬಂದು ಸೆವೆನ್ ಚಕ್ರ ಟಂಬಲ್ಸ್. ಸೊ ನಿಮಗೆ ಸೆವೆನ್ ಚಕ್ರ ಟಂಬಲ್ ಅಟ್ರಾಕ್ಟ್ ಆದರೆ ಸೆವೆನ್ ಚಕ್ರ ಟಂಬಲ್ಸ್ನ ಚೂಸ್ ಮಾಡಿ. Number two seven chakra pyramid. Seven chakra pyramid ನಿಮಗೆ ಅಟ್ರಾಕ್ಟ್ ಆದರೆ ಸೆವೆನ್ ಚಕ್ರ ಪಿರಾಮಿಡ್ನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಒಂದು ಪೈಲ್ ಅಥವಾ ಕ್ರಿಸ್ಟಲ್ನ ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number one, ಯಾರು ಸೆವೆನ್ ಚಕ್ರ ಟಂಬಲ್ಸ್ನ ಚೂಸ್ ಮಾಡಿದ್ರಿ? ಸೊ ಈ ಒಂದು ರೀಡಿಂಗ್ ನಿಮಗೋಸ್ಕರ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ. ನೋಡೋಣ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ಏನೆಲ್ಲ ಮಾಹಿತಿ ಸಿಗತ್ತೆ. ಸೊ ಏಂಜಲ್ಸ್, ನನ್ನ ವೀವರ್ಸ್ಗಾಗಿ ಅವರ ಪಾಸ್ಟ್ ಲೈಫ್ ಬಗ್ಗೆ ಏನಿದೆ ಮೆಸೇಜ್? ಪಾಸ್ಟ್ ಲೈಫ್ ಬಗ್ಗೆ ನನ್ನ ವೀವರ್ಸ್ಗಾಗಿ message. Shaman, thank you.
Past life pile number one ಅವರಿಗಾಗಿ, ಪೈಲ್ ನಂಬರ್ ಒನ್ ಅವರಿಗಾಗಿ, ಹಾಂ, moment to moment. Pile number one ಅವರಿಗಾಗಿ ಪಾಸ್ಟ್ ಲೈಫ್ ಬಗ್ಗೆ one card. Desert passage. Trust there is a divine plan. Trust there is a divine plan. Thank you, thank you so much. <clears throat> ನೋಡೋಣ ಪಾಸ್ಟ್ ಲೈಫ್ ಬಗ್ಗೆ ಪೈಲ್ ನಂಬರ್ ಒನ್ ಅವರಿಗಾಗಿ ಏನಿದೆ ಮೆಸೇಜ್. ಏಸ್ ಆಫ್ ವೀಲ್ಸ್, ಹಾಗೇನೆ seven of a swords. Thank you. <clears throat> Pile number one. So ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಪಾಸ್ಟ್ ಲೈಫ್ ಬಗ್ಗೆ ನೀವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಈ ಲೈಫಲ್ಲಿ ನಿಮಗೆ ಹಣಕಾಸಿನ ತೊಂದರೆ, ರಿಲೇಶನ್ಶಿಪ್ ತೊಂದರೆ, ಪ್ರೀತಿಯಲ್ಲಿ ತೊಂದರೆ, ಎಲ್ಲ ರೀತಿಯಿಂದನೂ ನಿಮಗೆ ಪ್ರಾಬ್ಲಮ್ಸ್ ಆಗ್ತಾ ಹೋಗುತ್ತೆ. You will not get solution. ಹಾಗಾಗಿ ಪಾಸ್ಟ್ ಲೈಫ್ ಹೀಲ್ ಮಾಡ್ಕೊಳ್ಳೋದು ತುಂಬ important. Apple, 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 box, wow, box and dog. Thank you. Pile number one, ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ನಾನು ಇಲ್ಲಿ ಹೇಳಬೇಕು ಅಂದರೆ, ಪಾಸ್ಟ್ ಲೈಫಲ್ಲಿ ನೀವು ತುಂಬಾ ಚಾಲೆಂಜಸ್ ವ್ಯಕ್ತಿ ಆಗಿದ್ರಿ. ಮೇ ಬಿ ನೀವು ಯಾವುದಾದ್ರೂ ಒಂದು, ಮತ್ತೆ ಹೇಳ್ತೀನಿ ಮೇಡಮ್, ಇದು ಎಲ್ಲರಿಗೂ ಒಂದೇ ಮೆಸೇಜಾ ಅಂತೆಲ್ಲ ನೀವು ಕೇಳಬಹುದು. ಸೊ ಪೈಲ್ ನಂಬರ್ ಒನ್ ಯಾರೆಲ್ಲ ಚೂಸ್ ಮಾಡಿದಿರಾ, ಚಾನಲ್ಡ್ ಮೆಸೇಜ್ ಹೇಳ್ತೀನಿ, ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೋ ಅದನ್ನು ನೀವು ತಗೋಬಹುದು. ಸೊ ಪಾಸ್ಟ್ ಲೈಫಲ್ಲಿ ನೀವು ರಾಜಕಾರಣಿ ಆಗಿರಬಹುದು, ಅಥವಾ ಯಾವುದಾದ್ರೂ ಒಂದು ವ್ಯಕ್ತಿ ಅಂದರೆ ಅಧಿಕಾರ ಇರುವಂಥ ವ್ಯಕ್ತಿ, ರಾಜ ಆಗಿರಬಹುದು, ರಾಜಕಾರಣಿ ಆಗಿರಬಹುದು, ಗೆಸ್ಟೆಡ್ ಆಫೀಸರ್ ಆಗಿರ್ಬೋದು, ಗೌರ್ಮೆಂಟ್ ಆಫೀಸರ್ ಆಗಿರ್ಬೋದು, ಅಥವಾ ಸೈನಿಕ ಆಗಿರಬಹುದು. ಆ ಒಂದು ವಿಷಯದಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಿ. ಆಗ ಕೆಲವೊಬ್ರು ಇಲ್ಲಿ ತಪ್ಪು ನಿರ್ಧಾರಗಳನ್ನ ತಗೊಂಡಿದ್ದೀರಾ. ಅಂದ್ರೆ ಮೇ ಬಿ ಪಾಲಿಟಿಕ್ಸ್ ಅಲ್ಲಿ ಆಗಿರಬಹುದು, ನಿಮ್ಮ ಅಧಿಕಾರದ ದುರುಪಯೋಗ ಪಡಿಸಿಕೊಂಡಿರಬಹುದು. ಇದರಿಂದ ನಿಮ್ಗೆ ಏನಾಗಿದೆ ಅಂದ್ರೆ, ಈಗ ನೀವು ಯಾವ್ದಾದ್ರು ಗೌರ್ಮೆಂಟ್ ಆಫೀಸಲ್ಲಿ ನಿಮ್ಮ ಕಾರ್ಯ ಆ, ಸಿಗಾಕೊಂಡಿರುವಂಥದ್ದು, ನಿಮ್ ಕೆಲಸ ಆಗ್ದಲೇ ತುಂಬಾ ದಿನದಿಂದ ಪೆಂಡಿಂಗ್ ಉಳಿಯುವಂಥದ್ದು, ಆಮೇಲೆ ನೀವು ಯಾವ್ದಾದ್ರು ಆಫೀಸ್ಗೆ ತುಂಬಾ ಅಲಿತಾ ಇದ್ದೀರಾ ಅಂತ ಅನ್ಸತ್ತೆ, ಅಥವಾ ಸರಿಯಾದ ಜಾಬ್ ಇಲ್ಲದೆ ಇರುವಂಥದ್ದು, ಜಾಬಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರುವಂಥದ್ದು ಆಗಿದೆ. ಕೆಲವೊಂದ್ಸತಿ ಏನಾಗಿದೆ ಅಂದ್ರೆ, ಯಾರೋ ಬೆನ್ನ ಹಿಂದೆ ನಿಮ್ಮನ್ನ ಆ, ಅಂದ್ರೆ ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಪಿತೂರಿಯಿಂದ, ಅಂದರೆ ನಿಮ್ಮನ್ನ ಪ್ಲ್ಯಾನ್ ಮಾಡಿ ಸೋಲ್ಸಿರುವಂಥದ್ದು, ನಿಮ್ಮನ್ನ ಪ್ಲ್ಯಾನ್ ಮಾಡಿ ಕೊಂದಿರುವಂಥದ್ದಾಗಿದೆ. ಹೀಗಾಗಿ ಇಲ್ಲಿ ನಿಮಗೆ ಈ ಜನ್ಮದಲ್ಲಿ what you are carrying ಅಂದರೆ ನಾನು ವಿನ್ ಆಗಬೇಕು, ನಾನು ಬೇಗ ಬೆಳಿಬೇಕು, ನಾನು ಎಲ್ಲರ ಮುಂದೆ ಚೆನ್ನಾಗಾಗಬೇಕು ಅನ್ನೋ ಚಾಲೆಂಜ್ ಇದೆ. ಬಟ್ ನಿಮಗೆ ಗ್ರೋ ಆಗಕ್ಕಾಗ್ತಿಲ್ಲ. ನಿಯತ್ತಿದೆ, ಡೆಡಿಕೇಶನ್ ಇದೆ, ಎಲ್ಲರ ಜೊತೆ ಮಿಂಗಲ್ ಆಗ್ತೀರಾ, ಹೆಲ್ಪ್ ಮಾಡ್ತೀರಾ, ಆದರೆ ಗ್ರೋ ಆಗಕ್ಕಾಗ್ತಿಲ್ಲ. You have to heal past life. Step by step, step by step you have to improve yourself. ನಿಮಗೆ ಅನ್ನಿಸ್ತಾ ಇದೆ ನಾನು ಎಲ್ಲರಿಗೂ ಒಳ್ಳೇದೇ ಮಾಡಿದ್ದೀನಿ, ನನಗೆಲ್ಲ ಕೆಟ್ಟದಾಗ್ತಿದೆ. ಹಾಗೆಯೇ ನಿಮ್ಮ ಈ ಲೈಫಲ್ಲಿ ಹೆಂಗೆ ಅಂದರೆ ಟೆಂಪ್ಟೇಷನ್ ಹೆಂಗಿದೆ ಅಂದರೆ, don't take it in a negative way. ನೀವು ಅನ್ಕೋಬಹುದು ನನಗೆ ಆ ಕಾರ್ ಇಷ್ಟ ಅಥವಾ ನನಗೆ ಈ ವಾಚ್ ಇಷ್ಟ ಅಂತೆಲ್ಲ. ಬಟ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಹತ್ರ ಹೇಳುವಾಗ ನಿನಗೆ ಅದು ಲಾಯಕ ಅಂದರೆ ನಿನ್ಗದು ಸೂಟ್ ಆಗತ್ತಾ, ನಿನ್ಗದು ಬೇಕಾ, ನೀನು ಅದು ತಗೋಬೇಕಾ, ಈ ಥರ ಎಲ್ಲ ಕ್ವಶನ್ ಮಾಡ್ತಾರೆ. ಆದರೆ you deserve that. ಯಾಕಂದರೆ ಪಾಸ್ಟ್ ಲೈಫಲ್ಲಿ ಆ ಒಂದು ಲಕ್ಸುರಿ ಲೈಫ್ನ ನೀವು ಅನುಭವಿಸಿದ್ದೀರಾ. ಹಾಗಾಗಿ ನಿಮಗೆ ಈ ಲೈಫಲ್ಲಿ ಆ ಥರದ ಲಕ್ಸುರಿಯಸ್ ವಸ್ತುಗಳು ತುಂಬ ಅಟ್ರಾಕ್ಟ್ ಆಗತ್ತೆ ನಿಮ್ಮ ಹತ್ರ. ಹಾಗೆಯೇ ಏನಂತಾರೆ ಲಾಯಲ್ ಲಾಯಲ್ ಆಗಿ ಇದ್ದಂಥವ್ರು ನೀವು. ಮೇ ಬಿ ಪಾಸ್ಟ್ ಲೈಫಲ್ಲೂ ನಿಮ್ಮ ಜೊತೆಗೊಂದು ನಾಯಿ ಅಥವಾ ನಾಯಿ ಅಥವಾ ಕುದುರೆ, ಓಕೆ, ಅದು ನಿಮ್ಮ ಜೊತೆಗಿತ್ತು ಪಾಸ್ಟ್ ಲೈಫಲ್ಲಿ. ಓಕೆ, ಆ ಅದರಿಂದನೇ ನಿಮಗೆ ಈ ಜನ್ಮದಲ್ಲಿ ನಾಯಿಗಳಂದ್ರೆ ತುಂಬ ಇಷ್ಟ. ಆಮೇಲೆ ಈವನ್ ಹಸುಗಳಿಗೆ ನೀವು ಇಷ್ಟಪಡ್ತೀರಾ ಈ ಜನ್ಮದಲ್ಲಿ. ಈವನ್ ಮೇ ಬಿ ನಿಮ್ಗೇನಾದರೂ ಕಾಂಪಿಟೇಷನ್ ಅಂದರೆ ಫಾಸ್ಟಾಗಿ ಓಡೋದಾಗಿರಬಹುದು, ಫಾಸ್ಟಾಗಿ ಮಾತಾಡೋ ಅಂದರೆ ಕಾಂಪಿಟೇಷನ್ ಅಂದರೆ ಇಮಿಡಿಯೇಟ್ ವಿನ್ ಆಗೋದು ಅಂತ ಏನಾದರೂ ಕಾಂಪಿಟೇಷನ್ ಎಲ್ಲ ಇದ್ದರೆ ನಿಮ್ಗೆ ತುಂಬ ಇಂಟ್ರೆಸ್ಟು, ಅದರಲ್ಲಿ ನಾನು ಭಾಗವಹಿಸಬೇಕು, ನಾನು ಗೆಲ್ಲಬೇಕು ಅನ್ನುವಂಥದ್ದು. ಹಾಗೆಯೇ ನಿಮ್ಮ ಪಾಸ್ಟ್ ಲೈಫಿಂದ ಕೆಲವೊಂದು ಗಿಫ್ಟ್ ನೀವು ಕ್ಯಾರಿ ಮಾಡ್ತಾ ಇದ್ದೀರಾ. ಪೈಲ್ ನಂಬರ್ ಒನ್, ಒಂದು spiritual gift. You have past life experience, you travelled lot. ಮತ್ತೆ ಹೇಳ್ತೀನಿ, ನಿಮ್ಮ ಪಾಸ್ಟ್ ಲೈಫಲ್ಲಿ you travelled lot. Travelled ಅನ್ನೋದು ಒಂದು ಆಸ್ಟ್ರೋ ಇದರಲ್ಲೂ ಟ್ರಾವೆಲ್ ಆಗಿದೆ, ಅಂದರೆ ನಿಮ್ಮ ಆತ್ಮನೂ ಟ್ರಾವೆಲ್ ಆಗಿದೆ. ನೀವು ಸಹ ತುಂಬ ಇದನ್ನ ಟ್ರಾವೆಲ್ ಮಾಡಿದ್ದೀರಾ. ಅಂದರೆ ಆತ್ಮದ ಆತ್ಮನೂ ಆಯಿತು, ಅಂದರೆ ನಡಿಗೆ ಈ ಟ್ರಾವೆಲ್ಲೂ ಆಯಿತು, ಆತ್ಮದ ಟ್ರಾವೆಲ್ಲು ಆಯಿತು. ಯಾಕಂದರೆ ನೀವು ಕಾಡು ಮನುಷ್ಯ ಅಥವಾ ಆ ಥರ ಏಜಲ್ಲಿ ಇರೋ, ಅಂದರೆ ಆ ಥರದ ಒಂದು ಇದರಲ್ಲಿ ಇರುವಾಗ ನೀವು ವಿದ್ಯೆಗಳನ್ನು ಕಲ್ತಿದ್ದೀರಾ. ಬೇಕಾದರೆ ನೀವು ಗಮನಿಸಿ, ಅಂದರೆ ಈ ಥರ ಹಿಂಗೆ ಟೇಬಲ್ ಹೊಡೆಯೋದು ಎಕ್ಸಾಂಪಲ್ ಇದು, ಈ ಥರ ಏನೋ ಒಂದು ಸೌಂಡು, ಅದು ನಂಗೆ ಬರಲ್ಲ. ಕೆಲವೊಬ್ರು ಏನೋ ಒಂದು ಇನ್ಸ್ಟ್ರೂಮೆಂಟ್ ಕೊಟ್ಟರು ತುಂಬ ಚೆನ್ನಾಗಿ ಬಾರಿಸ್ತಾರೆ, ತುಂಬ ಚೆನ್ನಾಗಿ ನುಡಿಸ್ತಾರೆ. ಕೆಲವೊಬ್ರು ಸುಮ್ಮನೆ ಹ್ಮ್ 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 ಅಂತ ಏನೋ ಹೇಳ್ತಿರ್ತಾರೆ. ಆ ಟ್ಯೂನೇ ಇರಲ್ಲ, ಅಂದ್ರೆ ಎಲ್ಲೂ ಸಾಂಗೇ ಇರೋದಿಲ್ಲ, ಅದು ಎಲ್ಲೂ ಮ್ಯೂಸಿಕ್ಕೇ ಇರೋದಿಲ್ಲ, ಅವ್ರದ್ದೇ ಒಂದು ಓನ್ ಇದನ್ನ ಕ್ರಿಯೇಟ್ ಮಾಡ್ತಿರ್ತಾರೆ. ಆ ಥರದ ಒಂದು ಟ್ಯಾಲೆಂಟ್ ನಿಮ್ಮಲ್ಲಿ ಇದೆ. ಆ ಥರ ಏನಾದರೂ ಇದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ ಎಸ್ ಅಂತ. ಆಮೇಲೆ ಕೆಲವೊಂದ್ಸತಿ ಎಸ್ಪೆಷಲಿ ಕುಕ್ಕಿಂಗಲ್ಲಿ ನಾನು ಹೇಳುವಾಗ ಲೇಡೀಸ್ಗೆ, ಜೆಂಟ್ಸ್ ಇಬ್ರು ಅಷ್ಟೇ, ನಿಮಗೆ ಆ ಏನೋ ಒಂದು ಐಟಮ್ ವಸ್ತುನ ಕೊಟ್ಟರೆ, ಇಂಗ್ರೀಡಿಯೆಂಟ್ ಕೊಟ್ಟರೆ ನೀವು ಅದನ್ನು ಟ್ರೈಯೇ ಮಾಡಿರಲ್ಲ, ಟೇಸ್ಟೇ ಮಾಡಿರಲ್ಲ. ಆದರೂ ನೀವು ಅದರಿಂದ ಏನೋ ಒಂದು ಕುಕ್ ಮಾಡಿ ತುಂಬ ರುಚಿಯಾಗಿ ಅಡುಗೆ ಮಾಡುವಂತಹ ಟ್ಯಾಲೆಂಟ್ ನಿಮ್ಮಲ್ಲಿ ಇದೆ. ಇದು ಹೇಗೆ ಅಂದರೆ ಪಾಸ್ಟ್ ಲೈಫಿಂದನೇ you are carried. ಆಮೇಲೆ ಎಲ್ಲಾರು ಹೋಗಬೇಕು ಅಂದರೆ ಅಥವಾ ಎಲ್ಲಾರು ಟ್ರಾವೆಲ್ ಮಾಡಬೇಕು ಅಂದರೆ ನೀವು ಭಯ ಪಡಲ್ಲ, ತುಂಬ ಖುಷಿಯಿಂದ ಹೋಗ್ತೀರಾ. ಹಾಗೇನೆ ನಿಮ್ಗೆ ಹೆಂಗೆ ಅಂದರೆ ದೂರಾಲೋಚನೆ ಜಾಸ್ತಿ, ಅಂದರೆ ದುರ್ಬುದ್ಧಿ ಅದ್ರ ಅದನ್ನ ಹೇಳ್ತಾ ಇಲ್ಲ ನಾನು ನಿಮಗೆ. What next what next ಅಂತ ತುಂಬ ಪ್ಲ್ಯಾಂಡ್, ಪ್ರಾಪರ್ ಪ್ಲ್ಯಾಂಡ್ ಆಗಿ ನೀವು ಹೆಜ್ಜೆ ಇಡ್ತೀರಾ. ಎಲ್ಲ ವಿಷಯದಲ್ಲೂ ತುಂಬ ಕೇರ್ಫುಲ್ ಆಗಿ ಹೆಜ್ಜೆ ಇಡ್ತೀರಾ. ಗೊತ್ತೋ ಗೊತ್ತಿಲ್ಲದೇನೋ ಎಲ್ಲಾರ್ಗು ಹೈಡ್ ಮಾಡಿ ಕೆಲವೊಂದನ್ನ ಸೇವ್ ಮಾಡಿ ಇಟ್ಟಿದ್ದೀರಾ. ಇದು ಹಣಕಾಸು ಆಗಿರಬಹುದು, ಗೋಲ್ಡ್ ಆಗಿರಬಹುದು, ಇನ್ವೆಸ್ಟ್ಮೆಂಟ್ಸ್ ಆಗಿರಬಹುದು. ಎಷ್ಟೊಂದು ಜನಕ್ಕೆ ಗೊತ್ತಾಗದೆ <laughs> ನೀವು ಹೈಡ್ ಮಾಡಿ ಇಟ್ಟಿದ್ದೀರಾ. ಇದು ಮೇಲ್ ಆಗಿರಬಹುದು, ಫಿಮೇಲ್ ಆಗಿರಬಹುದು, ಅಥವಾ ನಿಮ್ಮ ತಂದೆ ತಾಯಿ ಗೊತ್ತಿಲ್ಲದೆ ನೀವು ಸೇವ್ ಮಾಡಿ ಇಟ್ಟಿರಬಹುದು, ಅಥವಾ ಯಾರಿಗೂ ಗೊತ್ತಾಗಬಾರ್ದು ಅಂತಾನೆ ನೀವು ಬೇರೆ ಊರಲ್ಲಿ ಹೋಗಿ ಇನ್ವೆಸ್ಟ್ ಮಾಡಿರಬಹುದು, ಅಥವಾ ಬೇರೆ ದೇಶದಲ್ಲಿ ಇನ್ವೆಸ್ಟ್ ಮಾಡಿರಬಹುದು. ಈ ರೀತಿಯಾಗಿ ಸೇವಿಂಗ್ಸ್ನು ಸಹ you are holding, you are carrying so much ಏನಂತಾರೆ ಎಕ್ಸ್ಪೀರಿಯನ್ಸ್. ಜೊತೆಗೆ ನಿಮ್ಮ ಜೊತೆಗೆ ಏನಿದೆ ಅಂತಂದ್ರೆ ಬೇರೆಯವರ ಒಂದು ಭಾವನೆಗಳನ್ನ ನೋಡೋದ್ರಿಂದನೇ ಅರ್ಥ ಮಾಡ್ಕೊಂಡು ಬಿಡ್ತೀರಾ. ಅಂದ್ರೆ ಅವ್ರಿಗೆ ಕಷ್ಟ ಆಗ್ತಿದೆ, ನಾನು ಹೆಲ್ಪ್ ಮಾಡಬೇಕು ಅನ್ನುವಂಥದ್ದು ಒಂದು ಎಕ್ಸಾಂಪಲ್. ಇನ್ನೊಂದು, ಅವ್ರಿಗೆ ಏನೋ ಡಿಸ್ರೆಸ್ಪೆಕ್ಟ್ ಅನ್ನಿಸ್ತೇನೋ ನಾನು ಮಾತಾಡಿದ್ದು, ಸಾರಿ ಕೇಳ್ಬಿಡ್ಬೇಕು ಬೇಗ ಅನ್ನುವಂಥದ್ದು. ಇದು ತುಂಬಾ ಕಡಿಮೆ ಜನರಲ್ಲಿ ಇರುತ್ತೆ ಈ ಥರದ್ದೆಲ್ಲ. ಅಂದ್ರೆ ಈ ಥರ ಸಾರಿ ಕೇಳೋದಾಗಿರ್ಬಹುದು, ಅರ್ಥ ಮಾಡ್ಕೊಳ್ಳೋದು. ಕೆಲವೊಬ್ಬರೇ ಬಸ್ಸಲ್ಲಿ ನಿಂತ್ಕೊಂಡಿರ್ತಾರೆ, ಅವ್ರಿಗೆ ಸೀಟ್ ಕೊಡಬೇಕು ಅಂತಾನೂ ಅನ್ಸೋದಿಲ್ಲ, ಅಥವಾ ಅವ್ರನ್ನ ಮುಖನೂ ನೋಡೋದಿಲ್ಲ, ಅಥವಾ ನಾನು ಯಾಕೆ ಕೊಡಬೇಕು ಸೀಟು ಅನ್ನುವಂಥದ್ದು. ಅಂದ್ರೆ ಜಡ್ಜ್ಮೆಂಟ್ ಜಾಸ್ತಿ ಇರುತ್ತೆ. ಬಟ್ ನೀವು ಹೆಂಗೆ ಅಂದ್ರೆ ಇಮಿಡಿಯೇಟ್ ಆಕ್ಷನ್ ತಗೊಳ್ಳುವಂಥವ್ರು. ಯಾಕಂದ್ರೆ ನೀವು ಇದನ್ನೆಲ್ಲ ಪಾಸ್ಟ್ ಲೈಫಿಂದ ಲರ್ನ್ ಮಾಡ್ಕೊಂಡು ಬಂದಿರುವಂಥದ್ದು. ನಾನು ಹೇಳ್ದಂಗೆ ಜರ್ನಿಯಿಂದನೂ ಲರ್ನ್ ಮಾಡಿದ್ದೀರಾ, ಪ್ಲಸ್ ಆತ್ಮ ಟ್ರಾವೆಲಿಂದನೂ ಲರ್ನ್ ಮಾಡಿದ್ದೀರಾ. ಸೊ ಇದೆಲ್ಲ ನಿಮ್ಮ ಪಾಸ್ಟ್ ಲೈಫಿಂದ ಬಂದಿರುವಂಥದ್ದು. ಹಾಗೇನೆ ನಿಮ್ಮನ್ನ ಯಾರಾದ್ರೂ ನಂಬಿ ಸೀಕ್ರೆಟ್ಸ್ ಏನಾದರೂ ಹೇಳಿದ್ರೆ ನೀವು ಅದನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೋತೀರಾ ಅಂತ ಹೇಳ್ಬಹುದು. This is it, pile number one. ಈ ಒಂದು ರೀಡಿಂಗ್ ಇಂದ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ಕಿದ್ರೆ, ಹೆಲ್ಪ್ಫುಲ್ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello pile number two, ನೀವೇನಾದರೂ ಪೈಲ್ ನಂಬರ್ ಟೂ ಈ ಒಂದು ಪಿರಾಮಿಡ್ನ ಚೂಸ್ ಮಾಡಿದ್ರೆ, ಸೆವೆನ್ ಚಕ್ರ ಪಿರಾಮಿಡ್ನ ನೀವು ಚೂಸ್ ಮಾಡಿದ್ರೆ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ತಿಳ್ಕೊಳ್ಳೋಣ ಏನಿದೆ ಅಂತ. ಪೈಲ್ ನಂಬರ್ ಟೂ ಅವರಿಗಾಗಿ please give me the reading past life ವಿಷಯವಾಗಿ ದಯವಿಟ್ಟು ಪೈಲ್ ನಂಬರ್ ಟೂ ಅವರಿಗಾಗಿ ತಿಳಿಸಿ. Joy and delight, wow.
Healing, healing continuous ನನ್ನ ರೀಡಿಂಗ್ಸಲ್ಲಿ ಬರ್ತಾ ಇದೆ. ದಯವಿಟ್ಟು ಹೀಲ್ your self. Wounded ಆಗಿದ್ಕೊಂಡು, ಯಾಕಂದರೆ ನಾನು ಆನ್ಲೈನಲ್ಲಿ ಬರುವಾಗ ಕೆಲವೊಂದು ರೀಡಿಂಗ್ಸ್ ಮಾಡುವಾಗ ಅಳೋ ಮುಖಗಳೆಲ್ಲ ಬರ್ತಾ ಇರುತ್ತೆ ಎಮೋಜಿ. ಸೊ ನೀವು ಅಳ್ಕೊಂತಾನೆ ಇದ್ರೆ ಲೈಫ್ ಪೂರ ಅಳ್ಕೊಂತಾನೆ ಇರ್ತೀರಾ. ಮಿರರ್ ಗಾರ್ಡಿಯನ್ ನೋಡಿ, ಇದು ಒಂದು ಅಬ್ಸರ್ವ್ ಮಾಡಿ, ಇವ್ರಿಗೂ ಫೆದರ್ ಅಂದರೆ ಇವ್ರಿಗೂ ರೆಕ್ಕೆ ಇದೆ, ಇಲ್ಲೂ ಅಷ್ಟೇ ಫೆದರ್ ಇದೆ. ಓಕೆ, ಸೊ ನೀವು ಯಾವಾಗ ಅದನ್ನು ಫೀಲಿಂಗ್ಸ್ನ ಕ್ಯಾರಿ ಮಾಡ್ತಾ ಇರ್ತೀರೋ ಅದು ವೂಂಡಾಗಿ ನಿಮಗೆ ಹೀಲ್ ಆಗಲ್ಲ. ದಯವಿಟ್ಟು ಸೆವೆನ್ ಚಕ್ರ ಟಂಬಲ್ ಯೂಸ್ ಮಾಡಿ, heal yourself, heart chakra heal ಮಾಡ್ಕೊಳ್ಳಿ. Okay, the Emperor, wow, the World. The World ಕಾರ್ಡಲ್ಲಿ ತುಂಬ ಬ್ಯೂಟಿಫುಲ್ ಅಂದರೆ ಅಟ್ರಾಕ್ಟಿವ್. ಆ ಒಂದು ಮೂರು ಇಮೇಜು ಅಷ್ಟೇ ನಂಗೆ ತುಂಬ ಇಷ್ಟ. ನೋಡೋಣ ನಿಮ್ಮ ಪಾಸ್ಟ್ ಲೈಫಿಂದ ಏನು ಮೆಸೇಜ್ ಸಿಗುತ್ತೆ. Pile number two, pile number two, pile number two. Thank you. Camel. Okay, ಇಷ್ಟೊಂದು ಕಾರ್ಡ್ ತಗೊಳಕ್ಕಾಗಲ್ಲ ನನಗೆ, ಇನ್ನೆರಡು ಕಾರ್ಡ್ ಬೇಕು. ಇದು camel, please give me. Okay, thank you. Cup and angel, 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 cup, angel. ಇಲ್ಲೆರಡು angel already confirm ಆಗಿದೆ. ಸೊ ನೀವು ಏಂಜಲ್ ಬಿಲೀವರ್ಸ್ ಅಂತ ಅನ್ಸುತ್ತೆ, ಹಾಗೇನೆ ಸ್ಪಿರಿಚುವಲ್ ಪ್ರಾಕ್ಟೀಸ್ನರ್ ಅಂತ ಅನ್ಸುತ್ತೆ. Spirituality, seven chakra meditation, yoga, ಧ್ಯಾನ, ಇದರಲ್ಲೆಲ್ಲ ನಿಮಗೆ ಆಸಕ್ತಿ ಜಾಸ್ತಿ ಇರುವಂಥದ್ದು. ಪಾಸ್ಟ್ ಲೈಫಿಂದ what you are carrying ಅಂತ ಹೇಳುವಾಗ ಈ ಲೈಫಲ್ಲಿ ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಾ. ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಹೂಮ್ ಎವರ್ it is, ನೋಡೋದಕ್ಕೆ ತುಂಬ ಚೆನ್ನಾಗಿದ್ದೀರಾ, ತುಂಬ ಆಕ್ಟಿವ್ ಆಗಿದ್ದೀರಾ. ಹಾಗೆಯೇ ನಿಮ್ಮನ್ನು ನೀವು ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿ ಇಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀರಾ. ಅಂದರೆ ಫೋರ್ಸ್ಫುಲಿ, ಅಂದರೆ ನಿಮಗಿಷ್ಟ ಇಲ್ಲ ಅಂದರೂ ಅವರೆಲ್ಲಿ ಬೇಜಾರು ಮಾಡ್ಕೊಂಡು ಬಿಡ್ತಾರೋ ಅಂತ ಅವರಿಗೋಸ್ಕರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳುವಂಥದ್ದು ಜಾಸ್ತಿ. ಓಕೆ, ಪಾಸ್ಟ್ ಲೈಫಲ್ಲಿ ನಿಮ್ಮ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಮೇ ಬಿ ಪಾಸ್ಟ್ ಲೈಫಲ್ಲಿ ನೀವು ಒಳ್ಳೆಯ ರಾಜ ಕುಟುಂಬದಲ್ಲಿ ಹುಟ್ಟಿದ್ರಿ ಅಂತ ಅನ್ಸುತ್ತೆ. ನಾನು ಎಷ್ಟೊಂದು ಸತಿ ಪಿ ಎಲ್ ಆರ್ ಮಾಡುವಾಗ, ಅಂದರೆ ಪಾಸ್ಟ್ ಲೈಫ್ ರಿಗ್ರೆಷನ್ ಮಾಡುವಾಗ ನಮಗಲ್ಲಿ ಚಾನಲ್ ಆಗುತ್ತೆ. ರಾಜರ ಮನೆಯಲ್ಲಿ ರಾಣಿ ಆಗಿದ್ಲು, ರಾ ಇವನ್ ರಾಜ ಆಗಿದ್ದ, ಇವನು ಇವಳು ರಾಜರ ಮಗಳಾಗಿದ್ಲು, ಈ ಥರ ಎಲ್ಲ ಬರತ್ತೆ. ನನಗೆ ಅವಾಗ ಕ್ವಶನ್ ಬರ್ತಾ ಇತ್ತು, ಯಾಕೆಲ್ಲರೂ ರಾಜರಾಗೇ ಇದ್ದಾರಾ ಅಂದರೆ, ಆವಾಗ ನಮ್ಮ ದೇಶ ಆವಾಗಿನ ಕಾಲದಲ್ಲಿ ಅಷ್ಟು ಅಬಂಡೆಂಟ್ ಆಗಿತ್ತು. ಆವಾಗ ವಜ್ರ ಹವಳ, ಮುತ್ತು, ರತ್ನ ಎಲ್ಲ ನಾವು ಮನೆಯಲ್ಲಿ ಆರಾಮಾಗಿ ಇಟ್ಕೋತಿದ್ವಿ. ಯಾವುದೇ ಕಳ್ಳ ಕಾಕರ ಭಯ ಇರ್ತಿರ್ಲಿಲ್ಲ. ಯಾವಾಗ ಬ್ರಿಟಿಷರ್ಸ್ ಎಲ್ಲ ಬಂದ್ರು ಅವಾಗ ದರೋಡೆ ಆ ಟೈಮಲ್ಲಿ ಅಷ್ಟೇ. ಅದಕ್ಕಿಂತ ಹಿಂದಿನ ಲೋ ಹಿಂದಿನ ಇದಕ್ಕೆ ಹೋದ್ರೆ ನೀವು ಯಾವುದು ಭಯ ಇರ್ತಿರ್ಲಿಲ್ಲ. ಆ್ಯಂಡ್ ಅವಾಗ ಜ್ಯುವೆಲ್ ಜ್ಯುವೆಲರ್ಸ್ನ ತುಂಬ ಈಸಿಯಾಗಿ ಜನ ವೇರ್ ಮಾಡ್ತಾ ಇದ್ರು. ಆ್ಯಂಡ್ ಎಲ್ಲ ಇದರಲ್ಲೂ ರಾಜ್ಯ ಅಂತ ಬರುವಾಗ ಬೇಸಿಕ್ ಆಗಿ ಒಂದಷ್ಟು ಆರ್ನಮೆಂಟ್ಸ್ ಅವ್ರ ಹತ್ರ ಇರ್ತಾನೆ ಇತ್ತು. ಹಾಗೇನೆ ತುಂಬ ಬ್ಯೂಟಿಫುಲ್ ಆಗಿರ್ತಾ ಇದ್ರು, ತುಂಬ ಅಬಂಡೆಂಟ್ ಆಗಿರ್ತಾ ಇದ್ರು. ಆ್ಯಂಡ್ ಅಬಂಡೆಂಟ್ ಅಂದ ತಕ್ಷಣ ಬರೀ ವಜ್ರ ವೈಡೂರ್ಯ ಅಂತಲ್ಲ, ದುಡ್ಡು, ಆಮೇಲೆ ಆವಾಗಿನ ಕಾಲದಲ್ಲಿ ಕವಡೆನೇ ಇತ್ತು ದುಡ್ಡು ಅಂತಂದ್ರೆ. ಆಮೇಲೆ ಹಣ್ಣು ಹಂಪ್ಲು, ತರಕಾರಿ, ಆಮೇಲೆ ದವಸ ಧಾನ್ಯಗಳು ಅಂದರೆ ತುಂಬಿರೋದು. ಆ ರೀತಿಯಾಗಿ ಇದ್ದವರು ನೀವು ಫುಲ್ಫಿಲ್ಡ್ ಅಂತ ಅಂತ ಹೇಳ್ಬಹುದು. ಹಾಗಾಗಿ ನಿಮ್ಮನ್ನ ನೀವು ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೊಂಡಿರ್ತೀರಾ. ಈ ಕಾಲದಲ್ಲಿ, ಈ ಜನ್ಮದಲ್ಲೂ ಅಷ್ಟೇ ನೀವು ಫಿಟ್ ಆ್ಯಂಡ್ ಫೈನ್ ಆಗಿ ಇರಕ್ಕೆ ಇಷ್ಟಪಡ್ತೀರಾ. ಅಂದರೆ ಜಿಮ್ಗೆ ಹೋಗುವಂಥದ್ದು, ಡಯಟ್ ಮಾಡುವಂಥದ್ದು, ಆಮೇಲೆ ಹೋಮ್ ರೆಮಿಡೀಸ್ ಮಾಡುವಂಥದ್ದು. ಯಾಕಂದರೆ ನಿಮ್ಮನ್ನ ನೀವು ಫಿಟ್ ಆಗಿ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ. ಆಮೇಲೆ ಇಲ್ಲಿ ಯಾರಾದರೂ ಲೇಡೀಸ್ ಬ್ಯೂಟಿಷಿಯನ್ ಆಗಿರಬಹುದು, ಅಥವಾ ಯೋಗ ಟೀಚರ್ ಆಗಿರಬಹುದು, ಅಥವಾ ನಾರ್ಮಲ್ ಟೀಚರ್ ಆಗಿರಬಹುದು, ಹುಮೆವರ್, ನೀವು ತುಂಬ ಚೆನ್ನಾಗಿ ಡ್ರೆಸ್ಅಪ್ ಮಾಡ್ಕೋತೀರಾ. ಇಲ್ಲಿ ಮೇಲಿದ್ರೆ ನೀವು ಬಿಯರ್ಡ್ ಬಿಟ್ಟಿರಬಹುದು, ಇವಾಗ ಗಡ್ಡ ಬಿಟ್ಟಿರಬಹುದು, ಅದನ್ನ ಒಳ್ಳೆ ಇದರಲ್ಲಿ ಮೇಂಟೈನ್ ಮಾಡ್ತಿರಬಹುದು. ಹಾಗೇನೆ ನೀವು ಅಂದರೆ ನಿಮ್ಮ ವಯಸ್ಸಕ್ಕಿಂತ ದೊಡ್ಡವರಾಗಿ ಕಾಣಿಸ್ತೀರಾ, ಅಂದರೆ ನಿಮಗೆ ಗೌರವ ಜ ಚೆನ್ನಾಗಿ ಸಿಗತ್ತೆ. ಆಮೇಲೆ ನೀವು ವಯಸ್ಸಲ್ಲಿ ಚಿಕ್ಕವರಾಗಿದ್ರು ನಿಮ್ಮ ಮನೆಯವರೆಲ್ಲ ನಿಮ್ಮ ಮಾತನ್ನ ಕೇಳ್ತಾರೆ. ಆಮೇಲೆ ನೀವು ತುಂಬ ಯೋಚನೆ ಮಾಡಿ ಮಾತಾಡುವಂಥ ವ್ಯಕ್ತಿ. ಪಾಸ್ಟ್ ಲೈಫಿಂದ ನೀವೇನು ಕಲ್ತ್ಕೊಂಡು ಬಂದಿರೋದು ಅಂತಂದರೆ ಟು ಹೀಲ್ your self. ಅಂದರೆ ಪಾಸ್ಟ್ ಲೈಫಲ್ಲಿ ಮೇ ಬಿ ನೀವು ಇಷ್ಟಪಟ್ಟವ್ರನ್ನ ನೀವು ಪಡಿ ಪಡ್ಕೊಳಕ್ಕಾಗಲಿಲ್ಲ, ನೀವು ಸಿಂಗಲ್ ಆಗಿ ಇದ್ರಿ ಅಂತ ಅನ್ಸುತ್ತೆ ಪಾಸ್ಟ್ ಲೈಫಲ್ಲಿ. ಅಥವಾ ನೀವು ಇಷ್ಟಪಟ್ಟವರು ನಿಮ್ಮನ್ನ ಇಗ್ನೋರ್ ಮಾಡಿದ್ರು, ಅಥವಾ ಪಾಸ್ಟ್ ಲೈಫಲ್ಲಿ ಮೇ ಬಿ ನಿಮ್ಮಿಬ್ಬರ ಮದುವೆಗೆ ನಿಮ್ಮ ಡ್ಯಾಡಿ ಒಪ್ಕೊಂಡಿರಲ್ಲ, ಈ ರೀತಿಯಾಗಿ ಏನೋ ಒಂದು ಸಫರ್ ಆಗಿ ಅಲ್ಲಿ ನೀವು ಸಫರ್ ಪಟ್ಟಿದ್ರಿ. ಅಂದರೆ ಈ ಜನ್ಮದಲ್ಲಿ ಏನಾಗತ್ತೆ ಅಂದರೆ ಬೇಜಾರಾಗಬೇಡಿ, ಇದು ಕೆಲವೊಬ್ಬರಿಗೆ ಮಾತ್ರ. ಈ ಜನ್ಮದಲ್ಲಿ to find new, to find good one, to to find attractive one ಅಂತ ಅನ್ಕೊಂಡು ಅನ್ಕೊಂಡು ಎರಡರಿಂದ ಮೂರು ಲವ್ ಫೇಲ್ಯೂರ್ ಆಗಿರಬಹುದು ನಿಮಗೆ. Because you are not healed yourself. Specially love life, ಇದು ಹುಡುಗ ಹುಡುಗಿಗೆ ಇಬ್ರಿಗೂ ಅನ್ವಯ ಆಗತ್ತೆ. ನೀವು ಲವ್ ಲೈಫಲ್ಲಿ ಹೀಲ್ ಮಾಡ್ಕೊಂಡಿಲ್ಲ, ಕಾರ್ಡ್ ಕಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ನೀವು ಪದೇ ಪದೇ ಲವಲ್ಲಿ ಮೋಸ ಹೋಗುವಂಥದ್ದು, ಪದೇ ಪದೇ ಫೇಲ್ಯೂರ್ ಅನುಭವಿಸುವಂಥದ್ದಾಗತ್ತೆ. ಇನ್ನು ಕಾರ್ಡ್ ಕಟ್ಟಿಂಗ್ ಲವ್ ಲೈಫಲ್ಲಿ ಹೇಗೆ ಮಾಡ್ಕೋಬೇಕು ಅಂದರೆ, ನನ್ನ ಹತ್ರ ಕಾರ್ಡ್ ಕಟ್ಟಿಂಗ್ಗೆ I will charge separate charge. ನೀವು ಲವ್ ಲೈಫಲ್ಲಿ ಈ ಥರದ್ದು ಇಶ್ಯೂ ಫೇಸ್ ಮಾಡ್ತಾ ಇದ್ರೆ, ಕಾರ್ಡ್ ಕಟ್ಟಿಂಗ್ ರಿಕ್ವೈರ್ಡ್ ಇದೆ ಅಂತ ಅನ್ಸಿದ್ರೆ ನೀವು ನನ್ನ ಹತ್ರ ಪೇ ಮಾಡಿ ಕಾರ್ಡ್ ಕಟ್ಟಿಂಗ್ ಮಾಡಿಸ್ಕೋಬಹುದು. That is most important. ಹಾಗೆಯೇ ಪಾಸ್ಟ್ ಲೈಫಿಂದ ನೋಡಿ, spiritual guidance and protection from Harms. So angels ನಿಮ್ಮನ್ನ ಅವಾಗವಾಗ ಪ್ರೊಟೆಕ್ಟ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಯಾಕೆ ಅಂದರೆ ಆ ಜನ್ಮದಲ್ಲಿ ನೀವು ಪಕ್ಷಿಗಳಿಗೆ ತುಂಬ ಹೆಲ್ಪ್ ಮಾಡಿದ್ದೀರಾ. ಆ ಜನ್ಮದಲ್ಲಿ ನೀವು ಮೇ ಬಿ ಬಟರ್ಫ್ಲೈಸ್ನ ಸಾಕಿದ್ರಿ ಅಂತ ಅನ್ಸುತ್ತೆ, ಅಥವಾ ಬಟರ್ಫ್ಲೈಸ್ ಬಗ್ಗೆ ನೀವು ಏನೋ ಒಂದು ಕೇರಿಂಗ್, ಅಥವಾ ಮೇ ಬಿ ನಿಮ್ಮ ಗಾರ್ಡನ್ ಅಷ್ಟು ಚೆನ್ನಾಗಿ ನೀವು ಗ್ರೋ ಮಾಡಿದ್ರಿ, ಬಟರ್ಫ್ಲೈಸ್ ಎಲ್ಲ ಅಲ್ಲಿ ಮೊಟ್ಟೆ ಮರಿ ಎಲ್ಲ ಅಂದರೆ ಆ ಥರ ಅಷ್ಟು ಚೆನ್ನಾಗಿ ಬಟರ್ಫ್ಲೈಸ್ನ ನೀವು ನೋಡ್ಕೊಂಡಿದ್ರಿ ಅನ್ಸತ್ತೆ. ಹಾಗೇನೆ ಬರ್ಡ್ಸ್ನು ಸಹ ನೀವು ಕಾಪಾಡಿದ್ರಿ ಅನ್ಸತ್ತೆ. ಹಾಗಾಗಿ ಬರ್ಡ್ಸ್ ನಿಮಗೆ ಅಂದರೆ ಏಂಜಲ್ಸ್ ನಿಮಗೆ ಆವಾಗವಾಗ ಮೆಸೇಜಸ್ನ ಕೊಡ್ತಿರ್ತಾರೆ. ಎಷ್ಟೊಂದು ಸತಿ ರಿಸ್ಕಿಂದನೂ ಸಹ ನಿಮಗೆ ಬಚಾವ್ ಮಾಡಿದ್ದಾರೆ ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆಗಿರುವಂಥದ್ದು. ಹಾಗೆಯೇ ಇಲ್ಲಿ ಮಿರರ್ ಅಂತ ಬರುವಾಗ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡೋದು ನಿಮಗೆ ಗೊತ್ತಿರಬಹುದು, ಅಥವಾ ನೀವು ಗೊತ್ತೋ ಗೊತ್ತಿಲ್ಲದೇನೋ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ, ಅದು ನಿಮ್ಮ ಲೈಫಲ್ಲಿ ಫುಲ್ಫಿಲ್ ಆಗ್ತಿದೆ, ನಿಮ್ಮ ಕಪ್ ಫುಲ್ ಆಗ್ತಿದೆ. ಹಾಗೇನೆ you should accept valid criticism. ಹ್ಮ್ ಹ್ಮ್ ಹಾಗೇನೆ ಈ ಲೈಫಲ್ಲಿ ನೀವು ಕಾಫಿ ಟೀ ಲವರ್ ಆಗಿರಬಹುದು, ಕಾಫಿ ಟೀ ಜಾಸ್ತಿ ಕುಡಿಬಹುದು. ಜೊತೆಗೆ ನೀವು ಯಾರಿಗಾದ್ರೂ ಏನಾದರೂ ವಿಷಯನ ಹೇಳಬೇಕಾದ್ರೆ ಅದಕ್ಕೆ ತುಂಬ ರುಚಿಯಾಗಿ ಅದನ್ನು ವರ್ಣಿಸುವಂಥ ಕಲೆ ನಿಮಗಿದೆ. ಅದನ್ನು ತುಂಬ ಗಮನ ಸೆಳೆಯುವಂಥ ರೀತಿಯಲ್ಲಿ ವಿಷಯನ ತಲುಪಿಸುವಂಥ ಗುಣ ನಿಮ್ಮಲ್ಲಿದೆ ಈ ಜನ್ಮದಲ್ಲಿ. ಆ್ಯಂಡ್ ಈ ಜನ್ಮದಲ್ಲಿ you are carrying so much burden, so much ಅಂದರೆ ಜವಾಬ್ದಾರಿ ಜಾಸ್ತಿ, ನೆಮ್ಮದಿ ಇಲ್ಲ, ಕಿರಿಕಿರಿ ಆಗುವಂಥದ್ದು, ಎಲ್ಲ ನನ್ನ ತಲೆ ಮೇಲೆ ಇದೆ ಅನ್ನುವಂಥದ್ದನ್ನು ನೀವು ಫೀಲ್ ಮಾಡ್ತಾ ಇದ್ರೆ this all carrying from past life. ಇದನ್ನೆಲ್ಲ ನೀವು ಹೀಲ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಇದೆ. ಅಗೇನ್ ಅಲ್ಲಿ ಹೀಲಿಂಗ್ ಕಾರ್ಡ್ ಅದನ್ನೇ ಹೇಳ್ತಾ ಇರುವಂಥದ್ದು. ಒಂದು ಹೀಲಿಂಗ್ ಬಗ್ಗೆ ನಾನು ಸೆವೆನ್ ಚಕ್ರ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ, ಹೀಲಿಂಗ್ಸ್ ಹೆಂಗೆ ಮಾಡ್ಕೊಳ್ಳೋದು ಅಂತ. ಎರಡು ಏಂಜಲ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ ಹೀಲಿಂಗ್ಸ್ ಹೆಂಗೆ ಮಾಡ್ಕೊಳ್ಳೋದು ಅಂತ. ಇಲ್ಲ ನನ್ನ ಹತ್ರನೇ ನೀವು ಪರ್ಸ್ನಲ್ ಹೀಲಿಂಗ್ಸ್ ತಗೋಬೇಕಂದ್ರೆ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ನೀವು ಅಂದರೆ ಪಿ ಎಲ್ ಆರ್ ಮಾಡಿಸಿದ್ರೆ ಗೊತ್ತಾಗತ್ತೆ ಯಾವುದ್ರಲ್ಲಿ ಹೀಲಿಂಗ್ ತಗೋಬೇಕು ಅಂತ. ಇಲ್ಲ ನಾನು ಯಾಕಂದರೆ ಪಿ ಎಲ್ ಆರ್ is ಅಂದರೆ ಸ್ವಲ್ಪ ಡೆಪ್ತಲ್ಲಿ ಹೋಗೋದ್ರಿಂದ ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇಲ್ಲ ನಂಗೆ ಪಿ ಎಲ್ ಆರ್ ಬೇಡ, ನೀವು ಜಸ್ಟ್ ಕಾರ್ಡ್ ರೀಡಿಂಗಿಂದನೇ ನನಗೆ ಹೇಳ್ಬಿಟ್ಟು ಹೀಲ್ ಮಾಡಿ ಅಂತಂದರೆ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಹೀಲಿಂಗ್ ಇಂಪಾರ್ಟೆಂಟ್ ಅಂದರೆ ನನ್ನ ಹತ್ರನೇ ತಗೋಬೇಕು ಅಂತ ಏನೂ ಇಲ್ಲ, ನಿಮ್ಗೆ ಯಾವ್ದ್ರ ಯಾರಾದರೂ ಹೀಲರ್ಸ್ ಗೊತ್ತಿದ್ರೇನು ಅವ್ರ ಹತ್ರನೂ ನೀವು ಹೀಲಿಂಗ್ ಮಾಡಿಸ್ಕೋಬಹುದು. ಆ್ಯಂಡ್ ಇದು ನಿಮ್ಮ ಪಾಸ್ಟ್ ಲೈಫಿಂದ ಬಂದಿರುವಂತಹ ವಿಷಯ ಆಗಿತ್ತು, ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.